ರೀಸೆಂಟಾಗಿ ನಾವು ಚೆಂಡೂರಿಗೆ ಹೋದಾಗ ನಿಮ್ಗಳಿಗೂ ತೋರಿಸಿದೆ, ಅಲ್ಲಿ ಫ್ರೆಶ್ ಆಗಿ ಬೆಳೆದಿರೋ ಅಂಥ ದ್ರಾಕ್ಷಿ ಕೊಟ್ಟಿದ್ರು. ಆದರೆ ಅದನ್ನು ತೊಳೆಯೋದೇ ಒಂದು ದೊಡ್ಡ ಟಿ ಡಿ ಎಸ್ ಪ್ರಾಸೆಸ್ ಆಗುತ್ತೆ. ಒಂದು ಸ್ವಲ್ಪ ನೀರಿಗೆ ಫಸ್ಟು ಉಪ್ಪು ಹಾಕಿ ಒಂದೆರಡು ಸಲ ತೊಳಿತೀನಿ. ಅದಾದಮೇಲೆ ಮತ್ತೆ ಒಳ್ಳೆ ನೀರಲ್ಲಿ ತೊಳೆದ್ರೆ ಮೇಲೆ ಹಾಕಿರೋವಂಥ ಪೌಡರ್ ಹೋಗುತ್ತೆ ಅಂತ ಒಂದು ಎರಡು ಮೂರು ಸಲ ತೊಳಿತೀನಿ, ಯಾಕೆಂದರೆ ದ್ರಾಕ್ಷಿ ತುಂಬಾ ಪ್ರಾಬ್ಲಮ್ ಇರುತ್ತೆ ಅಂತ. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಮಧ್ಯಾಹ್ನಕ್ಕೆ ಅಂತ ಸಿಂಪಲಾಗಿ ಬಟಾಣಿ ಹಾಗೆ ಪನ್ನೀರ್ ಹಾಕಿ ರೈಸ್ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಜೀರಿಗೆ ಹಾಕ್ಕೊಂಡು ಇದಕ್ಕೆ ಬಟಾಣಿ, ಪನ್ನೀರ್ ಹಾಗೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಯೂಸ್ ಮಾಡ್ತಿರೋದು ಬಿರಿಯಾನಿ ಮಸಾಲ. ನಂಗೆ ಆ್ಯಕ್ಚುಲಿ ಇದು ಯಾವುದಕ್ಕೋ ಒಂದಕ್ಕೆ ಫ್ರೀಯಾಗಿ ಗಿಫ್ಟ್ ಥರ ಬಂದಿತ್ತು. ಇದಕ್ಕೆ ಬೇರೆ ಏನು ಖಾರ ಹಾಕೋದು ಬೇಡ, ಈ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ಹೊಂದ್ಕೊಳ್ಳೋರ್ಗೂ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಆ್ಯಕ್ಚುಲಿ ನೀರು ಹಾಕಿ ಬೇಯಿಸ್ಕೊಳ್ಳೋದು ಏನೂ ಬೇಡ, ಯಾಕೆಂದರೆ ನಾನು ಬೇಯಿಸೋ ತರಕಾರಿಗಳು ಯಾವುದೂ ಹಾಕಿರಲಿಲ್ಲ. ಚೆನ್ನಾಗಿ ಹೊಂದ್ಕೊಂಡಿದ್ದು ಆದಮೇಲೆ ನೀವು ಅನ್ನ ಮಾಡ್ಕೊಂಡು ಇದಕ್ಕೆ ಕಲಸಿದ್ರೆ ರೆಡಿ ಆಗುತ್ತೆ. ಆ್ಯಂಡ್ ನಾನು ಬಾಸುಮತಿ ಅಕ್ಕಿ ಇಟ್ಟು ಉದ್ರುದ್ರಾಗಿ ಅನ್ನ ಮಾಡಿಕೊಂಡು ಕಲಸಿದೆ. ಈ taste ತುಂಬಾ ಚೆನ್ನಾಗಿತ್ತು. ಒಂದ್ಸಲ ಸಿಂಪಲಾಗಿ.